BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
ಅಂಡ್ ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ತುಂಬಾ ಓವರ್ ಸ್ಮಾರ್ಟ್ ಇದ್ದಾಳೆ, ಓವರ್ ಆಕ್ಟ್ ಮಾಡ್ತಾಳೆ, ಎಲ್ಲ ಓವರೇ ರಕ್ಷಿತಾ. ಅದು ಚೆನ್ನಾಗಿ ಆಡ್ತಿದ್ದಾಳೆ. ಅಂದ್ರೆ ಏನೋ ಒಂದ್ ಮಾಡ್ಬೇಕು. ನಾನು ಹೇಳೋದದೇ, ಗಿಲ್ಲಿ ಇರ್ಬೋದು, ರಕ್ಷಿತಾ ಇರ್ಬೋದು, ಅಶ್ವಿನಿ ಇರ್ಬೋದು, ಏನ್ ನಾನೇ ಇರ್ಬೋದು, ಏನು ಮಾಡದೇ ಇರೋದು ತಪ್ಪು. ಬಟ್ ಅವಳು ಏನೋ she is doing something. ಒಂದ್ಸಲ ಪಾಸಿಟಿವ್ ಆಗ್ತಾಳೆ, ಒಂದ್ಸಲ ನೆಗೆಟಿವ್ ಆಗ್ತಾಳೆ. ಏನೋ ಸುದ್ದಿಲಿ ಇರ್ಬೇಕು ಅನ್ನೋದೇ ನನ್ಗನ್ಸೋದು. ಯಾಕಂದ್ರೆ ಮನುಷ್ಯ ಅನ್ನೋರು ಯಾರು ಪರ್ಫೆಕ್ಟ್ ಇರಲ್ಲ. ಸೊ ಸಮ್ಟೈಮ್ಸ್ ಅವಳು ಇಷ್ಟ ಆಗ್ತಾಳೆ, ಸಮ್ಟೈಮ್ಸ್ ಇಷ್ಟ ಆಗದೆ ಇರ್ಬೋದು ಆಚೆ ಕಡೆ ಜನಕ್ಕೆ. ಗೇಮ್ ಅಂತೂ ಆಡ್ತಿದ್ದಾಳೆ. ಬಟ್ ನನಗೆ ಏನಂದ್ರೆ ಅವಳು ಓವರ್ ಆಕ್ಟ್ ಮಾಡೋದು ಅಥವಾ ಮತ್ತೇನದು ನಾನು ಓವರ್ ಸ್ಮಾರ್ಟ್ ಅಂತ ಹೇಳ್ದೆ ಅವಳನ್ನ. ನನಗೇನದು ಇಷ್ಟ ಆಗಲ್ಲ. ಬಟ್ ಮನೆಯಲ್ಲಿ ಅವಳು ತುಂಬಾ ಓವರ್ ಸ್ಮಾರ್ಟ್ ಇದ್ದಾಳೆ.
ಅಂಡ್ ಇವಾಗ ಕಾಂತಾರ ಕನಕವತಿನ ಹೋಲ್ಸಕ್ ಶುರು ಮಾಡಿದ್ದಾರೆ. ಲೈಕ್ ಫಸ್ಟ್ ಹಾಫ್ ಪಾಸಿಟಿವ್ ಆಗಿದ್ಲು, ಇವಾಗ ನೆಗೆಟಿವ್ ಆಗಿ ಸ್ಟಾರ್ಟ್ ಆಗ್ತಾ ಇದೆ ಶೇಡ್ಸ್ ಅಂತ. ಸೊ ನಿಮ್ಗೂ ಹಾಗೆ ಅನ್ನಿಸ್ತಿದ್ಯಾ? ಬಂದ್ಮೇಲೆ ಏನಾದ್ರು ನೋಡ್ತಾ ಇದ್ದೀರಾ?
ಇಲ್ಲ, ನನ್ಗೇನ್ ಅಲ್ಲಿ ಒಳಗಡೆ ಇದ್ದಾಗ್ಲೇ ನಾನು ಫ್ಲಕ್ಚುಯೇಷನ್ಸ್ ಡಿವಿಷನ್ಸ್ ಎಲ್ಲ ನೋಡಿದ್ದೆ ನಾನು. ಸೊ ನನಗೇನ್ ಅನ್ನಿಸ್ತಾ ಇಲ್ಲ. ಸೊ ಇವತ್ ಹಿಂಗ್ ಟ್ರೋಲ್ ಮಾಡ್ತಾ ಇರ್ತಾರೆ, ನಾಳೆ ಅವಳು ಏನೋ ಒಂಚೂರು ಇನ್ನೋಸೆಂಟ್ ಆಗಿ ಮಾತಾಡಿದ ತಕ್ಷಣ ಅಯ್ಯೋ ರಕ್ಷಿತಾ ಎಷ್ಟು ಒಳ್ಳೆಯವಳು ಅಂತ ಟ್ರೋಲ್ ಮಾಡ್ತಾರೆ.
ಹೌದು.
ಸೊ ಹಂಗಾಗಿ ನಾನು ಅದನ್ನ ಸೀರಿಯಸ್ ಆಗೇ ತಗೊಳಲ್ಲ. ನಾನು ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಹಂಗ್ ನೋಡಿದ್ರೆ ನಮ್ ಜನ ಒಳ್ಳೆಯವರು, ನಮ್ ಜನ ಇನ್ನೋಸೆಂಟ್ ಅಂತ ಹೇಳ್ಬೇಕು. ಯಾರೇ ಇರ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಆಟ ಆಡ್ತಾ ಇದಾರಾ, ಅವ್ರು ಒರಿಜಿನಲ್ ಇರೋದೇ ಹೀಗ, ಅದನ್ನ ಯಾರು ಚೆಕ್ ಮಾಡಕ್ ಹೋಗ್ತಾ ಇಲ್ಲ ಪಾಪ. ಸೊ ಅವರು ಕೆಲವರೆಲ್ಲ ಮುಖವಾಡ ಹಾಕೊಂಡಿರ್ತಾರೆ, ಕೆಲವರೆಲ್ಲ ನಾನು ಹಿಂಗೆ ಮಾಡ್ಬೇಕು, ಫಿಲಾಸಫಿ ಮಾತಾಡಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅಂದ್ರೆ ಬೇಕು ಬೇಕು ಅಂತ ಮಾಡ್ತಾ ಇರ್ತಾರೆ. ಬಟ್ ಅದು ಜನಕ್ಕೆ ಅರ್ಥ ಆಗಲ್ಲ. ಜನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅವ್ರನ್ನ ತಲೆ ಮೇಲೆ ಹೊತ್ಕೊಂಡು ಕೂರಿಸ್ಕೋತಾರಲ್ಲ, ನನ್ಗೆ ಜನದ ಬಗ್ಗೆನೇ ಖುಷಿ ಆಗತ್ತೆ. ಜನರಲ್ಲಿ ಆ ಇನ್ನೋಸೆನ್ಸ್ ಇರುತ್ತೆ, ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ. ಓಕೆ ಅವ್ರು ನಿಜವಾಗ್ಲೂ ಹಾಗೆ ಇದ್ದಾರೆ ಅಂತ ಕೆಲವ್ರು ಅನ್ಕೊಂತಿರ್ತಾರೆ, ಬಟ್ ಅಲ್ಲಿ ಕೆಲವ್ರು ಆಟ ಆಡ್ತಾ ಇರ್ತಾರೆ. ಸೊ ಜನ ಅದನ್ನ ನಂಬ್ತಾರಲ್ವಾ, ಅದರಿಂದ ಅವ್ರಿಗೆ ಪ್ಲಸ್ ಆಗ್ತದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.